ಕೆ.ಎನ್. ರಾಜಣ್ಣ ಅವರ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಹಾಗೂ ಅವರ ಜೀವನ ಚರಿತ್ರೆಯ ಒಂದು ಪುಸ್ತಕವನ್ನು ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಹಿಂದುಳಿದ ವರ್ಗ ಇವತ್ತೇನು ಸಿದ್ದರಾಮಯ್ಯ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಯಾರಾದರೂ ಒಬ್ಬರು ಬ್ಯಾಕ್ವರ್ಡ್ ಲೀಡ್ರು ಒಳ್ಳೆ ವಾಯ್ಸ್ ಮಾಡ್ತಾರೆ ಬ್ಯಾಕ್ವರ್ಡ್ ವಿಚಾರದಲ್ಲಿ ಅಂದರೆ ಅದು ರಾಜಣ್ಣವರು. ಏನು 75 ವರ್ಷ ಆಗಿದೆ, ಅವರು 100 ವರ್ಷ ಚೆನ್ನಾಗಿರಲಿ ಅಂತೇಳಿ ನಾವು ಶುಭವನ್ನು ಹಾರೈಸ್ತೇವೆ. ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಜವಾಬ್ದಾರಿಯಿಂದ ತುಂಬ ಅಚ್ಚುಕಟ್ಟಾಗಿ ಯಾವುದೇ ಒಂದು ತೊಂದರೆ ಇಲ್ದಂಗೆ ನಾವು ನಡೆಸ್ಕೊಡ್ತೀವಿ.
ಶ್ರೀ ಚಿಕ್ಕಣ್ಣಸ್ವಾಮಿ ದಿವ್ಯಕ್ಷೇತ್ರ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು. ಶ್ರೀಯುತ KNR ರಾಜಣ್ಣನವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ತುಂಬ ಹಿರಿಯ ರಾಜಕಾರಣಿಗಳು, ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಕ್ರಿಯಾಶೀಲರಾಗಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥವ್ರು. ಈ ತಂದಿರತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಅನುದಾನವನ್ನು ತಂದರೋ ಅದರಲ್ಲಿ 1500 ಕೋಟಿಗೂ ಹೆಚ್ಚಿನದಾಗಿರ್ತಕ್ಕಂಥ ಅನುದಾನವನ್ನು ತಂದು ಕ್ಷೇತ್ರವನ್ನು ಇಂಪ್ರೂವ್ ಮಾಡಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಿದ್ದಾರೆ. ಮತ್ತು ನಮ್ಮ ಹಿಂದುಳಿದ ವರ್ಗಗಳ ಒಂದು ಪೈಕಿ ಸೇರಿರೋದ್ರಿಂದ ಅವರಿಗೆ ಈ ಒಂದು ಶುಭ ಸಮಾರಂಭದಲ್ಲಿ ಅವರಿಗೆ 75ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಕೆ.ಎನ್. ರಾಜಣ್ಣವರು ಅಂತ ಅಂದರೆ ಇಡೀ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಚಿರಪರಿಚಿತರು. ಇವರು ಶೋಷಿತರ ಧ್ವನಿಯಾಗಿ ಈ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ. 75ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ಶೋಷಿತರ ಧ್ವನಿ ಪರವಾಗಿ ಧ್ವನಿ ಎತ್ತಬೇಕು ಅನ್ನೋದೆಲ್ಲ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಹಾಗಾಗಿ ಮತ್ತೊಮ್ಮೆ ನಾನು ಕೆ.ಎನ್. ರಾಜಣ್ಣ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಮ್ಮ ದೇಶದ ಹುಲಿ ಇದ್ದಂಗೆ ಸರ್ ಇದು. ಇವತ್ತಿನ ದಿವಸ ನಮ್ಮ ST ಜನಾಂಗಕ್ಕೆ ಒಬ್ಬ ದಣಿ ಇದ್ದಂಗೆ. ನಮ್ಮ ತುಮಕೂರು ಜಿಲ್ಲೆಗೆ ಒಬ್ಬ ಅಧಿಕ ಇವರು ಅಂದರೆ ರಾಜಣ್ಣ ಸರ್. ರಾಜಣ್ಣ ಅವರು ನಮಗೆ ಅಷ್ಟೇ ಆತ್ಮೀಯರು. ಒಬ್ಬ ಮಧುಗಿರಿ ಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಏನೇನ್ರಿ ಅಂತ ನಮ್ಮ ರಾಜ್ಯದಲ್ಲಿ ಅಂಥವ್ರು ಉತ್ತಮರು ಇರಬೇಕು. ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವರಿಗೆ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.